ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. CM Siddaramaiah ಝೀರೋದಿಂದ ರಾಜಕೀಯ ಕ್ಷೇತ್ರದಲ್ಲಿ ಹೀರೋ ಆಗಿ ಎಂಟ್ರಿ ಕೊಟ್ಟ ನಾಯಕ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನೈದು ಬಜೆಟ್ ಮಂಡಿಸಿ ಇತಿಹಾಸ ಸೃಷ್ಟಿಸಿ ಬಜೆಟ್ ರಾಮಯ್ಯ ಅಂತಲೇ ರಾಜ್ಯದಲ್ಲಿ ಖ್ಯಾತಿ ಪಡೆದ ನಾಯಕ. ಈಗ ಸಿದ್ದು ಸಾಧನೆಯ ಮುಕುಟಕ್ಕೆ ಮತ್ತೊಂದು ಗರಿ ಸೇರಲಿದೆ. ಆ ಒಂದು ಸಾಧನೆಗೆ ಐದೇ ಐದು ಹೆಜ್ಜೆ ದೂರದಲ್ಲಿದ್ದಾರೆ ಸಿದ್ದರಾಮಯ್ಯ. ಮುಂದಿನ ಐದು ದಿನದಲ್ಲಿ ಸಿದ್ದರಾಮಯ್ಯ ಮಾಡಲಿರುವ ಸಾಧನೆ ಯಾವುದು? ಯಾವ ನಾಯಕನ ಸಾಧನೆಯನ್ನ ಪುಡಿಗಟ್ಟಲಿದ್ದಾರೆ ಸಿದ್ದು? ಇದುವೇ ಹೊತ್ತಿನ ಸ್ಪೆಷಲ್ ಹೊಸ ಚರಿತ್ರೆ ಸಿದ್ಧ ನಾಯಕ ಭಾಗ ಒಂದು. ಸಿದ್ದರಾಮಯ್ಯ ದೇವರಾಜ್ ಅರಸು ಬಳಿಕ ಐದು ವರ್ಷ ಕಂಪ್ಲೀಟ್ ಮಾಡಿದ ಸಿಎಂಗಳಲ್ಲಿ ಎರಡನೆಯವರು. ದೇವರಾಜ್ ಅರಸು ನಂತರ ಮತ್ಯಾರು ಐದು ವರ್ಷ ಸಂಪೂರ್ಣವಾಗಿ ಆಡಳಿತ ನಡೆಸಲೇ ಇಲ್ಲ. ಈ ಮೂಲಕ ದೇವರಾಜ್ ಅರಸು ಒಂದು ದಾಖಲೆಯನ್ನ ಈಗ ಸಿದ್ದು ಸರಿಗಟ್ಟಿದ್ದಾರೆ. ದೇವರಾಜ್ ಅರಸು ಅವರ ಮತ್ತೊಂದು ಸಾಧನೆಯನ್ನ ಮುರಿಯಲು ಸಿದ್ದರಾಮಯ್ಯ ಐದೇ ಐದು ಹೆಜ್ಜೆ ಹಿಂದಿದ್ದಾರೆ. ಈ ಐದು ಮೆಟ್ಟಿಲು ಏರಿದ್ದೇ ಆದಲ್ಲಿ ಸಿದ್ದು ರಾಜಕೀಯ ಜರ್ನಿಯಲ್ಲಿ ಮತ್ತೊಂದು ಮೈಲಿಗಲ್ಲು ನಡೆಯಲಿದ್ದಾರೆ. ದೇವರಾಜ್ ಅರಸು ಅವರ ಆ ಸಾಧನೆ ಏನು? ಸಿದ್ದರಾಮಯ್ಯ ಯಾವಾಗ ದಾಖಲೆಯನ್ನ ಮುರಿಯಲಿದ್ದಾರೆ? ಇಲ್ಲಿದೆ ಅದರ ಡೀಟೇಲ್ಸ್.
ದೇವರಾಜ್ ಅರಸು ಕರ್ನಾಟಕ ರಾಜಕೀಯ ಎಂದೂ ಮರೆಯದ ನಾಯಕ ಹಾಗೂ ಕರ್ನಾಟಕ ಜನರು ಎಂದೂ ಮರೆಯದ ಮುಖ್ಯಮಂತ್ರಿ. ಅವರ ಆಡಳಿತದಲ್ಲಿ ನಡೆದ ಸುಧಾರಣೆಗಳು ಇನ್ನೂ ಕೂಡ ಜನಮಾನಸದಲ್ಲಿ ಹಾಗೆಯೇ ಉಳಿದುಕೊಂಡಿದೆ. ದೇವರಾಜ್ ಅರಸು ಬದಲಾವಣೆಯ ಹರಿಕಾರ ಅಂತಲೇ ರಾಜ್ಯ ರಾಜಕಾರಣದಲ್ಲಿ ಗುರುತಿಸಿಕೊಂಡವರು. ಅದರಲ್ಲೂ ಶೋಷಿತ ಸಮಾಜಕ್ಕೆ ಅವರು ನೀಡಿದ ಉಡುಗೊರೆ ಅಂತಿಂತದ್ದಲ್ಲ. ಅವರ ಆಡಳಿತವನ್ನ ಸೈಲೆಂಟ್ ಸೋಷಿಯಲ್ ರೆವಲ್ಯೂಷನ್ ಅಂತಲೇ ಕರೆಯುತ್ತಾರೆ. ಅವರ ಕಾಲದಲ್ಲಿಯೇ ಮೈಸೂರು ರಾಜ್ಯ ಕರ್ನಾಟಕವಾಗಿದ್ದು, ಅವರ ಕಾಲದಲ್ಲಿಯೇ ಇಂದಿರಾ ಗಾಂಧಿ ತಂದಿದ್ದ ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ಇಡೀ ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿ ಕರ್ನಾಟಕದಲ್ಲಿ ಜಾರಿಗೆ ತಂದರು. ಇದು ರಾಜ್ಯದಲ್ಲಿ ದೊಡ್ಡ ಮಟ್ಟದ ಸಾಮಾಜಿಕ ಬದಲಾವಣೆಯನ್ನ ತಂದಿತ್ತು. ಹೀಗೆ ದೇವರಾಜ್ ಅರಸು ಅವರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೆ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಸುದೀರ್ಘ ಆಡಳಿತ ನೀಡಿದ ಕರ್ನಾಟಕದ ಏಕೈಕ ಸಿಎಂ ಎಂಬ ಹೆಗ್ಗಳಿಕೆಗೆ ಪಾತ್ರರಾದವರು. ಈಗ ಅವರ ದಾಖಲೆ ಮುರಿಯಲು CM Siddaramaiah ಸಜ್ಜಾಗಿದ್ದಾರೆ.
ಅರಸು ದಾಖಲೆ ಮುರಿಯಲು ಸಿಎಂ ಸಿದ್ದು ಸಜ್ಜು. ಇನ್ನು ಐದೇ ಐದು ದಿನಗಳಲ್ಲಿ Arasu record break. S Devaraj Arasu ಕರ್ನಾಟಕದಲ್ಲಿ ಅತ್ಯಂತ ಸುದೀರ್ಘವಾಗಿ ಆಡಳಿತ ನಡೆಸಿದ ಸಿಎಂ ಎಂಬ ದಾಖಲೆಯನ್ನ ಎಪ್ಪತ್ತರ ದಶಕದಲ್ಲಿಯೇ ಬರೆದಿಟ್ಟಿದ್ದಾರೆ. ಎರಡು ಅವಧಿಯಲ್ಲಿ ಸಿಎಂ ಆಗಿದ್ದ ದೇವರಾಜ್ ಅರಸು ಒಂದು ಬಾರಿ ಸಂಪೂರ್ಣ ಅವಧಿ ಆಡಳಿತ ನೀಡಿದ್ರು. ಮಾರ್ಚ್ ಇಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಡಿಸೆಂಬರ್ ಮೂವತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೆ, ಅಂದ್ರೆ ಸುಮಾರು ಐದು ವರ್ಷ ಒಂಬತ್ತು ತಿಂಗಳುಗಳ ಕಾಲ ಆಡಳಿತ ನೀಡಿದ್ದಾರೆ. ಎರಡನೇ ಅವಧಿಯಲ್ಲಿ ಫೆಬ್ರವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಜನವರಿ ಏಳು ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅಂದ್ರೆ ಸರಿಸುಮಾರು ಏಳು ವರ್ಷ ಒಂಬತ್ತು ತಿಂಗಳುಗಳ ಕಾಲ ಮುಖ್ಯಮಂತ್ರಿ ಗದ್ದುಗೆಯನ್ನ ನಿಭಾಯಿಸಿದ್ದಾರೆ ಮಾಜಿ ಸಿಎಂ ದಿವಂಗತ ದೇವರಾಜ ಅರಸು. ಅಂದು ಅವರು ಬರೆದಿಟ್ಟ ಈ ಸುದೀರ್ಘ ಆಡಳಿತದ ದಾಖಲೆ ಐದು ದಶಕ ಕಳೆದರೂ ಕೂಡ ಯಾವುದೇ ಪಕ್ಷದ ಯಾವುದೇ ನಾಯಕ ಅದನ್ನ ಮುರಿಯಲು ಸಾಧ್ಯವಾಗಿರಲಿಲ್ಲ. ಈಗ ಆ ಸಾಧನೆಯನ್ನ ಮುರಿಯಲು ಸಿಎಂ ಸಿದ್ದರಾಮಯ್ಯ ಸಜ್ಜಾಗಿದ್ದಾರೆ. ಅದಕ್ಕೆ ಬೆರಳೆಣಿಕೆಯಷ್ಟು ದಿನಗಳು ಮಾತ್ರ ಬಾಕಿ ಇವೆ. ಸಾಮಾಜಿಕ ನ್ಯಾಯದ ಹರಿಕಾರ ದೇವರಾಜ್ ಅರಸು, ಶೋಷಿತರಿಗಾಗಿಯೇ ರಾಜಕಾರಣ ಮೀಸಲಿಟ್ಟ ನಾಯಕ ದೇವರಾಜ್ ಅರಸು ಕೇವಲ ಸುದೀರ್ಘ ಆಡಳಿತ ನಡೆಸಿ ಶ್ರೇಷ್ಠ ನಾಯಕರು ಎನಿಸಿಕೊಂಡವರಲ್ಲ. ಅವರ ಕಾಲದಲ್ಲಿ ಆದ ಸುಧಾರಣೆಗಳು, ಅದರಲ್ಲೂ ಸಾಮಾಜಿಕ ನ್ಯಾಯ ನೀಡುವ ನಿಟ್ಟಿನಲ್ಲಾದ ಸುಧಾರಣೆಗಳು ಅನೇಕ. ಅವರ ಒಂದೊಂದು ನಿರ್ಣಯಗಳು ಕೂಡ ಕ್ರಾಂತಿಕಾರಿ ನಿರ್ಣಯಗಳೇ ಆಗಿದ್ದವು. ಅವರ ಹಿಂದೆ ಇಂದಿರಾ ಗಾಂಧಿ ಅವರ ಶಕ್ತಿ ಇದ್ದರೂ ಕೂಡ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಇಟ್ಟುಕೊಂಡಿದ್ದ ಬದ್ಧತೆ ಅವರನ್ನ ನಾಡು ಕಂಡ ಅತ್ಯಂತ ಶ್ರೇಷ್ಠ ಮುಖ್ಯಮಂತ್ರಿಗಳ ಸಾಲಿನಲ್ಲಿ ಅಗ್ರ ಪಂಕ್ತಿಯಲ್ಲಿ ತಂದು ನಿಲ್ಲಿಸುತ್ತದೆ. ಅದರಲ್ಲೂ ಅವರು ಉಳುವವನೇ ಭೂಮಿಯ ಒಡೆಯ ಕಾಯ್ದೆಯನ್ನ ಕರ್ನಾಟಕದಲ್ಲಿ ಮೊದಲು ಜಾರಿಗೆ ತಂದ ಸಿಎಂ ಆಗಿ ದೇಶದಲ್ಲಿ ಗುರುತಿಸಿಕೊಂಡವರು. ಈ ಕ್ರಾಂತಿಕಾರಿ ನಿರ್ಧಾರದ ಮೂಲಕ ಜಮೀನ್ದಾರಿಕೆ ದವಲತ್ತುಗಳನ್ನ ಅಡಗಿಸಿ ಸಮಾಜದಲ್ಲೊಂದು ಕ್ರಾಂತಿಕಾರಿ ಬದಲಾವಣೆಯನ್ನ ತಂದರು.
ಸಾಮಾಜಿಕ ನ್ಯಾಯದ ಬದ್ಧತೆ ದೇವರಾಜ ಅರಸು ಅವ್ರಿಗೆ ಇತ್ತು ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಎಪ್ಪತ್ತ ಎರಡು ಎಪ್ಪತ್ತೆಂಟರ ಅಸೆಂಬ್ಲಿನಲ್ಲಿ ಯಾರಿಗೆ ವಿಧಾನಸೌಧದ ಮೆಟ್ಲತ್ತ ಸಾಧ್ಯ ಇರಲಿಲ್ಲ ಅಂಥವ್ರಿಗೆಲ್ಲ ಅವಕಾಶ ಮಾಡಿಕೊಟ್ರು. ಪಾಪ ವಿಧಾನಸೌಧದ ಮೆಟ್ಲೇ ಹತ್ತಕ್ಕಾಯ್ತಿರ್ಲಿಲ್ಲ, ಅಂಥವ್ರಿಗೆಲ್ಲ ವಿಧಾನಸೌಧದ ಒಳಗಡೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದಕ್ಕೋಸ್ಕರ ದೇವರಾಜ ಅರಸುನವ್ರನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಸಮಾಜದಲ್ಲಿ ಪರಿವರ್ತನೆ ಮಾಡಬೇಕು ಅಂತೇಳಿ ಅವರು ಇಡೀ ಮುಖ್ಯಮಂತ್ರಿ ಆಗಿರತಕ್ಕಂಥ ಕಾಲದವರೆಗೂ ಕೂಡ ಸುಮಾರು ಎಂಟು ವರ್ಷಗಳ ಕಾಲ ನಿರಂತರವಾಗಿ ಪ್ರಯತ್ನವನ್ನು ಮಾಡಿದರು.
ಮಲ ಹೊರುವ ಪದ್ಧತಿಗೆ ಅಂತಿಮ ಹಾಡಿದ ಅರಸು. ರಾಜ್ಯದಲ್ಲಿ ಜೀತ ಮುಕ್ತಿಗೆ ಶ್ರೀಕಾರ ಬರೆದ ನಾಯಕ. ಜೀತ ಒಂದು ಕಾಲದಲ್ಲಿ ಕರ್ನಾಟಕದಲ್ಲಿ ತಾಂಡವ ಆಡುತ್ತಿದ್ದ ಅನಿಷ್ಟ ಪದ್ಧತಿ. ಜಮೀನ್ದಾರರು, ಭೂಮಾಲೀಕರು ತಮ್ಮ ಜಮೀನಿನಲ್ಲಿ ದುಡಿಯಲು ದುರ್ಬಲ ವರ್ಗದ ಜನರನ್ನ ತಮ್ಮ ಕಾಲಾಳುಗಳಂತೆ ದುಡಿಸಿಕೊಳ್ತಾ ಇದ್ರು. ಒಂದಿಷ್ಟು ಸಾಲದ ರೂಪದಲ್ಲಿ ಸಹಾಯ ಮಾಡಿದಂತೆ ಮಾಡಿ ಅವರನ್ನ ಬದುಕು ಪೂರ್ತಿ ದುಡಿಸಿಕೊಳ್ಳಲಾಗುತ್ತಿತ್ತು. ಇದಕ್ಕೆ ಇತಿಶ್ರೀ ಹಾಡಿದ್ದು ಇದೇ ದೇವರಾಜ್ ಅರಸು ಅವರು. ಇನ್ನು ರಾಜ್ಯದಲ್ಲಿ ಮಾತ್ರವಲ್ಲ, ದೇಶದಲ್ಲಿಯೇ ಅತಿ ದೊಡ್ಡ ಅನಿಷ್ಟ ಪದ್ಧತಿಯಾಗಿದ್ದ ಮಲ ಹೊರುವ ಪದ್ಧತಿಗೂ ಕೂಡ ದೇವರಾಜ್ ಅರಸು ಅವರು ಮುಕ್ತಿ ಕೊಟ್ಟಿದ್ದರು. ಹಿಂದುಳಿದ ವರ್ಗಗಳಿಗೆ ಮೊದಲ ಬಾರಿ ಮೀಸಲಾತಿ. ಎಪ್ಪತ್ತರ ದಶಕದಲ್ಲಿಯೇ ಬೆಂಗಳೂರಿನ ಬಗ್ಗೆ ದೊಡ್ಡ ಕನಸು. ದೇವರಾಜ್ ಅರಸು ಅವರು ಕೈಗೊಂಡ ಕ್ರಾಂತಿಕಾರಿ ಅಂಶಗಳಲ್ಲಿ ಮತ್ತೊಂದು ಅಂದ್ರೆ ಹಿಂದುಳಿದ ವರ್ಗಗಳಿಗೆ ಅಂದ್ರೆ ಒಬಿಸಿ ಸಮುದಾಯಕ್ಕೆ ನೀಡಿದ ಮೀಸಲಾತಿ. ಅಲ್ಲಿಯವರೆಗೂ ಪರಿಶಿಷ್ಟ ಪಂಗಡ ಹಾಗೂ ಪರಿಶಿಷ್ಟ ಜಾತಿಗಳಿಗೆ ಮಾತ್ರ ಮೀಸಲಾತಿ ನೀಡಲಾಗ್ತಾ ಇತ್ತು. ಆದರೆ ದೇವರಾಜ್ ಅರಸು ಸಿಎಂ ಆಗಿದ್ದ ವೇಳೆ ಹಾವನೂರು ಆಯೋಗವನ್ನ ರಚನೆ ಮಾಡಿ ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ಅವರಿಗೆ ಮೀಸಲಾತಿ ಕಲ್ಪಿಸಿದರು. ಅಷ್ಟು ಮಾತ್ರವಲ್ಲ, ಹಿಂದುಳಿದ ಸಮುದಾಯದ ನಾಯಕರನ್ನ ರಾಜಕೀಯಕ್ಕೆ ಕರೆದುಕೊಂಡು ಬಂದ್ರು. ಅವರಿಗೂ ರಾಜಕೀಯ ಭವಿಷ್ಯ ಕಲ್ಪಿಸಿಕೊಟ್ಟರು. ಬಳಿಕ ಅದೆಷ್ಟೋ ಹಿಂದುಳಿದ ನಾಯಕರು ರಾಜ್ಯದ ಸಿಎಂ ಆಗಿ ಆಡಳಿತ ನಡೆಸಿದ್ದು ಕೂಡ ಇದೆ.
Article fourteen, article fifteen, article sixteen ಇದ್ರೂ ಕೂಡ ದೇವರಾಜ ಅರಸು ಅವರು ಬರೋವರಿಗೆ ಹಿಂದುಳಿದ ಜಾತಿಯವರಿಗೆ ಮೀಸಲಾತಿ ಇರಲಿಲ್ಲ. ಹಾವನೂರು ಆಯೋಗ ರಚನೆ ಮಾಡಿ ಅದ್ರ ವರದಿ ತರಿಸ್ಕೊಂಡು, ಹಾವನೂರಂತ ಮಂತ್ರಿ ಇದ್ದರು, ಲಾಯರ್ ಆಗಿದ್ದರು, ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ಮಾಡಿ ಅದ್ರ ವರದಿ ತರಿಸ್ಕೊಂಡು ಆ ವರದಿನ ಜಾರಿ ಕೊಟ್ಟರು.
ಧೈರ್ಯ ಮಾಡಿದ್ರು ವರದಿ ಜಾರಿ ಮಾಡಲಿಕ್ಕೆ. ಹಾಗಾಗಿ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಹಿಂದುಳಿದ ಜಾತಿಯವರಿಗೆ ಮೀಸಲಾತಿ ಸಿಕ್ತು. ಇಲ್ಲಿ ಕರ್ನಾಟಕದಲ್ಲಿ ಆದಮೇಲೆ ದೇಶದಲ್ಲೂ ಕೂಡ ಹಿಂದುಳಿದ ಜಾತಿಯವರಿಗೆ ಮೀಸಲಾತಿ ಸಿಗಲಿಕ್ಕೆ ಇದು ಕಾರಣ ಆಯಿತು. ಸೊ ಹೀಗೆ ಸಮಾಜದಲ್ಲಿ ಕೆಳವರ್ಗದ ಜನರಿಗೆ, ತಳ ಸಮುದಾಯದ ಜನರಿಗೆ ನ್ಯಾಯ ಕೊಡಲಿಕ್ಕೆ ದೇವರಾಜ ಅರಸರವರು ಅವರ ಕಾಲದಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರು.
ಅಭಿನವ ಅರಸು ಎಂದೇ ಖ್ಯಾತಿ ಪಡೆದಿರುವ ಸಿದ್ದು ಅರಸು ಹಾದಿಯಲ್ಲಿಯೇ ಸಾಗುತ್ತಿರೋ ಮತ್ತೊಬ್ಬ ಸಿಎಂ. ಎಸ್, ಅರಸು ರೀತಿ ಬ್ಯಾಕ್ ಟು ಬ್ಯಾಕ್ ಸಿಎಂ ಆಗಿ ಸಿದ್ದರಾಮಯ್ಯ ಆಯ್ಕೆ ಆಗದಿದ್ರು ಒಂದು ಬ್ರೇಕ್ನ ಬಳಿಕ ಮತ್ತೊಮ್ಮೆ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಅಹಿಂದ ಸಮುದಾಯದಲ್ಲಿ ಆಧುನಿಕ ದೇವರಾಜ್ ಅರಸು, ಅಭಿನವ ದೇವರಾಜ್ ಅರಸು ಅಂತಲೇ ಹೆಸರು ಮಾಡಿದ್ದಾರೆ. ಕರ್ನಾಟಕದ ಹಿಂದುಳಿದ ಸಮುದಾಯ ಸಿದ್ದರಾಮಯ್ಯನವರಲ್ಲಿ ದೇವರಾಜ್ ಅರಸುರನ್ನ ಕಂಡಿದೆ. ಹೀಗಾಗಿಯೇ ಸಿದ್ದು ಅಂದ್ರೆ ಅಹಿಂದ ನಾಯಕ ಅನ್ನೋ ಪರ್ಯಾಯ ಹೆಸರು ಪಟ್ಟಂತ ಬರುತ್ತೆ. ಅವರ ಮೊದಲ ಆಡಳಿತ ಅವಧಿಯಲ್ಲಿ ಅಹಿಂದ ಸಮುದಾಯಕ್ಕೆ ನೀಡಿದ ಕೊಡುಗೆಯೇ ಇದಕ್ಕೆ ಕಾರಣ. ಅರಸು ಹಾದಿಯಲ್ಲಿಯೇ ನಡೆದಿರುವ ಸಿಎಂ ಸಿದ್ದು ಈಗ ಅದೇ ಅರಸು ಅವರ ದಾಖಲೆಯನ್ನ ಪುಡಿಗಟ್ಟಲು ಸಜ್ಜಾಗಿದ್ದಾರೆ.
ದೇವರಾಜ ಅರಸು ಸುದೀರ್ಘ ಕಾಲ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರುವ ದಾಖಲೆ ಮುರಿಯಲು ಸಿದ್ದರಾಮಯ್ಯ ಅತ್ಯಂತ ಹತ್ತಿರದಲ್ಲಿಯೇ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ದೇವರಾಜು ಅರಸು ದಾಖಲೆಯನ್ನ ಮುರಿಯಲಿದ್ದಾರೆ. ಸಿದ್ದು ಅರಸು ದಾಖಲೆ ಮುರಿಯಲು ಕೆಲವೇ ದಿನಗಳು ಬಾಕಿ ಇದೆ. ಇನ್ನೇನು ಐದೇ ಐದು ದಿನದಲ್ಲಿ ಸಿದ್ದು ಅರಸು ದಾಖಲೆಯನ್ನ ಮುರಿಯಲಿದ್ದಾರೆ. ಆ ದಿನ ದೊಡ್ಡ ಹಬ್ಬದಂತೆ ಆಚರಿಸಲು ಸಿದ್ದು ಬೆಂಬಲಿಗರು ಸಜ್ಜಾಗಿದ್ದಾರೆ. ಹಾಗಿದ್ರೆ ಸಿದ್ದು ನಡೆದು ಬಂದ ಸಿಎಂ ಹಾದಿ ಹೇಗಿತ್ತು? ಆಧುನಿಕ ದೇವರಾಜ್ ಅರಸು ಅಂತ ಸಿದ್ದು ಖ್ಯಾತಿಯಾಗಿದ್ದು ಹೇಗೆ? ಇಲ್ಲಿದೆ ಅದರ ರಿಪೋರ್ಟ್.
CM Siddaramaiah ಸಿದ್ದರಾಮಯ್ಯ ಹುಂಡಿಯಿಂದ ವಿಧಾನಸೌಧವರೆಗೆ, ಲಾಯರ್ನಿಂದ ಲೀಡರ್ ಆಗುವವರೆಗೆ ಅವರು ನಡೆದು ಬಂದ ದಾರಿ ದೊಡ್ಡದಿದೆ. ಹಲವು ದಶಕಗಳ ರಾಜಕೀಯದಲ್ಲಿ ಹಲವು ಏಳು ಬೀಳುಗಳನ್ನು ಕಂಡ ಸಿದ್ದು ರಾಜ್ಯದ ಸಿಎಂ ಗಾದಿಗೆ ತಲುಪುವವರೆಗೆ ನಡೆಸಿದ ಅವರ ಹೋರಾಟ ಅನನ್ಯ. ಅದರ ಬಗ್ಗೆ ಮುಂದೆ ನೋಡೋಣ. ಆದರೆ ಸದ್ಯ ಸಿಎಂ ಸಿದ್ದರಾಮಯ್ಯ ಈ ಹಿಂದೆ ಕಾಂಗ್ರೆಸ್ ನಾಯಕರಿಂದಲೇ ಆಗದ ಒಂದು ಸಾಧನೆಯ ಮೆಟ್ಟಿಲು ಏರಲು ಸಜ್ಜಾಗಿದ್ದಾರೆ. ಈಗಾಗಲೇ ಒಂದು ಅರಸು ದಾಖಲೆಯನ್ನ ಮುರಿದಿರುವ ಸಿಎಂ ಸಿದ್ದು ಈಗ ಮತ್ತೊಂದು ದಾಖಲೆಯನ್ನ ಮುರಿಯಲು ಸಜ್ಜಾಗಿದ್ದಾರೆ.
ಎರಡು ಸಾವಿರದ ಹದಿನೆಂಟರಲ್ಲಿ ಐದು ವರ್ಷ ಪೂರ್ಣಗೊಳಿಸಿದ ಸಿಎಂ ಸಿದ್ದು. ಅರಸು ಬಳಿಕ ಸಂಪೂರ್ಣಾವಧಿ ಮುಖ್ಯಮಂತ್ರಿ ಎಂಬ ಪಟ್ಟ. ಎರಡು ಸಾವಿರದ ಹದಿಮೂರರಲ್ಲಿ ಬಿಜೆಪಿ ಸರ್ಕಾರ ನೆಲಕಚ್ಚಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಿತ್ತು. ಈ ವೇಳೆ ಸಿದ್ದರಾಮಯ್ಯರನ್ನ ಸಿಎಂ ಆಗಿ ಕಾಂಗ್ರೆಸ್ ಹೈಕಮಾಂಡ್ ಘೋಷಣೆ ಮಾಡಿತ್ತು. ಈ ಅವಧಿಯಲ್ಲಿ ಅಂದ್ರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಸಿಎಂ ಸಿದ್ದರಾಮಯ್ಯ ಸಿಎಂ ಆಗಿ ಸೇವೆ ಸಲ್ಲಿಸಿದ್ರು. ದೇವರಾಜ ಅರಸು ಬಳಿಕ ಪೂರ್ಣಾವಧಿ ಸಿಎಂ ಆಗಿ ಅವಧಿ ಮುಗಿಸಿದ ಎರಡನೇ ಸಿಎಂ ಎಂದು ಖ್ಯಾತಿ ಗಳಿಸಿದ್ರು ಸಿದ್ದು. ಈ ಹಿಂದೆ ಎಸ್ ಎಂ ಕೃಷ್ಣಗೆ ಈ ಚಾನ್ಸ್ ಇದ್ದರೂ ಕೂಡ ಆ ವೇಳೆ ನಡೆದ ರಾಜಕೀಯ ಪಲ್ಲಟಗಳಿಂದಾಗಿ ಪೂರ್ಣಾವಧಿ ಆಡಳಿತ ನೀಡಲು ಅವರಿಗೆ ಸಾಧ್ಯವಾಗಲಿಲ್ಲ. ಅದನ್ನು ಸಾಧ್ಯವಾಗಿಸಿದ್ದು ಇದೇ ಕಾಂಗ್ರೆಸ್ನ ಸಿದ್ದರಾಮಯ್ಯ. ಕರ್ನಾಟಕದಲ್ಲಿ ದೀರ್ಘಾವಧಿ ಆಡಳಿತ ನಡೆಸಿದ ಸಿಎಂ ಅರಸು ಮತ್ತೊಂದು ದಾಖಲೆ ಮುರಿಯಲು ಸಿದ್ದು ಸಜ್ಜು. ಎಸ್, ಈಗಾಗಲೇ ಹೇಳಿದಂತೆ ಸಿಎಂ ಸಿದ್ದರಾಮಯ್ಯ ಈ ಒಂದು ದಾಖಲೆಯನ್ನ ಮುರಿಯಲು ಹತ್ತಿರದಲ್ಲಿದ್ದಾರೆ. ಅರಸು ಅವರ ಏಳು ವರ್ಷಕ್ಕೂ ಹೆಚ್ಚು ಆಡಳಿತಾವಧಿಯನ್ನ ಸಿಎಂ ಸಿದ್ದರಾಮಯ್ಯ ಜನವರಿ ಆರಕ್ಕೆ ಮುರಿಯಲಿದ್ದಾರೆ. ಅಲ್ಲಿಗೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ದಿನಗಳ ಕಾಲ ಆಡಳಿತ ನಡೆಸಿದ ಸಿಎಂಗಳ ಪಟ್ಟಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಮೊದಲ ಸ್ಥಾನದಲ್ಲಿ ಬರಲಿದ್ದಾರೆ. ಜನವರಿ ಆರನೇ ತಾರೀಕು ಬರ್ತಾ ಇದ್ದಂತೆ ಸಿದ್ದರಾಮಯ್ಯ ಸಾಧನೆಯ ಮುಕುಟಕ್ಕೆ ಈ ಮತ್ತೊಂದು ಗರಿ ಬಂದು ಸೇರಲಿದೆ.
ಮೈಸೂರು ಜಿಲ್ಲೆಯ ಸಿದ್ದರಾಮಯ್ಯನ ಉಂಡಿನ ಸಾಮಾನ್ಯ ರೈತ ಕುಟುಂಬದಲ್ಲಿ ಹುಟ್ಟಿದಂತಹ ಸಿದ್ದರಾಮಯ್ಯ ರಾಜ್ಯದ ಎರಡೆರಡು ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ನಡೆಸಿದ್ದಾರೆ. ಇದೇ ತಿಂಗಳ ಆರನೇ ತಾರೀಕು ದೇವರಾಜ ಅರಸು ಅವರ ಹೆಸರಲ್ಲಿರುವಂತಹ ಅತಿ ದೊಡ್ಡ ಹಿಸ್ಟ್ರಿಯನ್ನ ಅಳಿಸಿ ಹಾಕಿ ಸಿದ್ದರಾಮಯ್ಯ ಅವರ ಮುಡಿಗೆ ಏರ್ತಾ ಇದೆ. ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಎರಡೆರಡು ಬಾರಿ ವಿರೋಧ ಪಕ್ಷದ ನಾಯಕರಾಗಿ ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸಿದ್ದಾರೆ. ಸಿದ್ದರಾಮಯ್ಯ ಅವರ ಹಾದಿ ಅಷ್ಟು ಸುಲಭ ಇರಲಿಲ್ಲ. ಸುಮಾರು ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಹಲವು ಏಳು ಬೀಳುಗಳನ್ನ ಕಂಡಿದ್ದಾರೆ. ಸಾಮಾನ್ಯ ರೈತ ಕುಟುಂಬದಿಂದ ಹುಟ್ಟಿದಂತಹ ಸಿದ್ದರಾಮಯ್ಯ ತದ ಬಳಿಕ ಲಾ ಪದವಿ ಪಡ್ಕೊಂಡ್ರು, ಲಾಯರ್ ಆಗಿ ಕೆಲಸ ಮಾಡಿದ್ರು, ತದ ಬಳಿಕ ಶಾಸಕರಾದರು, ಸಚಿವರಾದರು, ಉಪಮುಖ್ಯಮಂತ್ರಿ ಆದರು, ತದ ಬಳಿಕ ಕಾಂಗ್ರೆಸ್ಗೆ ಬಂದು ಕೆಲವೇ ವರ್ಷಗಳಲ್ಲಿ ಮುಖ್ಯಮಂತ್ರಿ ಆದರು. ಎರಡ್ ಸಾವಿರದ ಹದಿಮೂರರಲ್ಲಿ ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆದರು. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಐದು ವರ್ಷ ನಾಲ್ಕು ದಿನ ಮುಖ್ಯಮಂತ್ರಿಯಾಗಿ ಯಶಸ್ವಿ ಆಡಳಿತವನ್ನ ಕೊಟ್ಟರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದರು. ಈಗ ಜನವರಿ ಆರನೇ ತಾರೀಕಿಗೆ ಅವರು ಅತಿ ಹೆಚ್ಚು ದಿನಗಳ ಕಾಲ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ನಡೆಸಿದಂತಹ ಹಿಸ್ಟ್ರಿಯನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈ ಹಿಸ್ಟ್ರಿ ಈ ಹಿಂದೆ ದೇವರಾಜ್ ಅರಸು ಅವರ ಹೆಸರಲ್ಲಿತ್ತು. ದೇವರಾಜ್ ಅರಸು ಆದ ಬಳಿಕ ನಿಜಲಿಂಗಪ್ಪ ಅವರ ಹೆಸರಲ್ಲಿತ್ತು. ಈಗ ಸಿದ್ದರಾಮಯ್ಯ ಅವರ ಹೆಸರಿಗೆ ಆ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗ್ತಾ ಇದೆ. ಹೀಗಾಗಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದಂತಹ ಸಿದ್ದರಾಮಯ್ಯ ಇವತ್ತು ದೊಡ್ಡ ಹಿಸ್ಟ್ರಿಯನ್ನ ಕ್ರಿಯೇಟ್ ಮಾಡೋದಕ್ಕೆ ಹೊರಟಿದ್ದಾರೆ.
ಅರಸು ಹಾದಿಯಲ್ಲಿಯೇ ನಡೆಯುತ್ತಿರುವ ಸಿಎಂ ಸಿದ್ದು ಬೆಂಬಲಿಗರ ಪಾಲಿಗೆ ಅಭಿನವ ದೇವರಾಜ ಅರಸು ಆದ ಟಗರು. CM Siddaramaiah ಸಿಎಂ ಆಗಿ ಈಗ ಎರಡನೇ ಅವಧಿಯಲ್ಲಿದ್ದಾರೆ. ಈ ಹಿಂದೆ ಹಾಗೂ ಈಗ ಅವರು ಕೊಟ್ಟಿರುವ ಯೋಜನೆಗಳನ್ನು ನೋಡ್ತಾ ಹೋಗೋದಾದ್ರೆ ಅರಸು ರೀತಿಯೇ ಅವರು ಹಿಂದುಳಿದವರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿಯೇ ನಿಂತಿದ್ದಾರೆ. ಅವರ ಕಲ್ಯಾಣಕ್ಕಾಗಿ ಅವಶ್ಯಕವಿರುವ ಯೋಜನೆಗಳನ್ನೇ ನೀಡುತ್ತಾ ಬಂದಿದ್ದಾರೆ. ಮಹಿಳಾ ಸಬಲೀಕರಣದಿಂದ ಹಿಡಿದು ಅಹಿಂದ ಸಮುದಾಯದ ಅಭಿವೃದ್ಧಿ ದೃಷ್ಟಿಯನ್ನಿಟ್ಟುಕೊಂಡೇ ಯೋಜನೆಗಳನ್ನು ನೀಡುತ್ತಾ ಬಂದಿದ್ದಾರೆ. ಮೊದಲ ಅವಧಿಯಲ್ಲಿ ಭಾಗ್ಯಗಳ ಹರಿಕಾರ ಅಂತಲೇ ಖ್ಯಾತಿ. ಅನ್ನ ಭಾಗ್ಯ, ಕ್ಷೀರ ಭಾಗ್ಯದಿಂದ ಬಡ ಕುಟುಂಬಗಳ ಬೆನ್ನಿಗೆ ಸಿದ್ದು. ಎರಡ್ ಸಾವಿರದ ಹದಿಮೂರರಲ್ಲಿ ಸಿಎಂ ಆಗಿ ಆಯ್ಕೆಯಾದ ಸಿದ್ದರಾಮಯ್ಯ ಮೊದಲು ದೃಷ್ಟಿಯಲ್ಲಿಟ್ಟುಕೊಂಡಿದ್ದೇ ಕೆಳವರ್ಗದ ಜನರನ್ನ, ಬಡ ಕುಟುಂಬಗಳನ್ನ. ಹೀಗಾಗಿಯೇ ಅನ್ನ ಭಾಗ್ಯ ಯೋಜನೆಯನ್ನ ಘೋಷಣೆ ಮಾಡಿದರು. ಬಿಪಿಎಲ್ ಕಾರ್ಡ್ ಹೊಂದಿದವರಿಗೆ ಪ್ರತಿ ಕೆಜಿಗೆ ಒಂದು ರೂಪಾಯಿಯಂತೆ ಪ್ರತಿ ಕುಟುಂಬಕ್ಕೂ ಮೂವತ್ತು ಕೆಜಿ ಅಕ್ಕಿಯನ್ನ ನೀಡುವ ಮೂಲಕ ಹಸಿವು ಮುಕ್ತ ರಾಜ್ಯಕ್ಕೆ ಪಣ ತೊಟ್ಟಿದ್ರು. ಇನ್ನು ಶಾಲಾ ಮಕ್ಕಳು, ಅದರಲ್ಲೂ ಬಡವರ ಮಕ್ಕಳು ಪೌಷ್ಟಿಕತೆಯ ಕೊರತೆಯಿಂದ ಬಳಲಬಾರದು ಅಂತ ಕ್ಷೀರ ಭಾಗ್ಯ, ಮೊಟ್ಟೆ ಭಾಗ್ಯವನ್ನ ಕೂಡ ನೀಡಿದ್ರು. ಈ ಎಲ್ಲ ಭಾಗ್ಯಗಳು ಅವರ ಆಡಳಿತದಲ್ಲಿ ದೊಡ್ಡ ಮಟ್ಟದ ಹೆಸರು ತಂದುಕೊಟ್ಟಿತ್ತು. ಬಡವರಿಗೆ, ಕಾರ್ಮಿಕರಿಗಾಗಿ ಬಂತು ಇಂದಿರಾ ಕ್ಯಾಂಟೀನ್. ಬೆಂಗಳೂರಿನ ನೂರ ತೊಂಬತ್ತೇಳು ವಾರ್ಡ್ಗಳಲ್ಲಿ ಕಡಿಮೆ ದರದಲ್ಲಿ ಊಟ. ಇನ್ನು ಬಡವರು ಹಾಗೂ ಕೂಲಿ ಕಾರ್ಮಿಕರ ಹಿತದೃಷ್ಟಿಯಿಂದಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಸಿಎಂ ಸಿದ್ದರಾಮಯ್ಯ ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನ ಘೋಷಿಸಿದ್ರು. ಬೆಳಗಿನ ಉಪಹಾರಕ್ಕೆ ಐದು ರೂಪಾಯಿ, ಮಧ್ಯಾಹ್ನ ಮತ್ತು ರಾತ್ರಿಯ ಊಟಕ್ಕೆ ಹತ್ತು ರೂಪಾಯಿ ಬೆಲೆ ನಿಗದಿ ಮಾಡಲಾಗಿತ್ತು. ಈ ಒಂದು ಯೋಜನೆಯಿಂದಾಗಿ ಅನೇಕ ಕೂಲಿ ಕಾರ್ಮಿಕರು, ಬಡವರು, ಅತ್ಯಂತ ಕಡಿಮೆ ಆದಾಯ ಹೊಂದಿರುವ ಕೆಲಸಗಾರರಿಗೆ ವರದಾನವಾಗಿತ್ತು.
ಐದು ಗ್ಯಾರಂಟಿಗಳ ಮೂಲಕ ಮತ್ತೆ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್. ಐದಕ್ಕೆ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದ ಸಿದ್ದು ಸರ್ಕಾರ. ಇನ್ನು ಮೊದಲ ಅವಧಿ ಆಡಳಿತದಲ್ಲಿ ಅನ್ನ ಭಾಗ್ಯ, ಕ್ಷೀರ ಭಾಗ್ಯದಂತಹ ಯೋಜನೆಗಳನ್ನು ನೀಡಿದ್ರೆ, ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಪಂಚ ಗ್ಯಾರಂಟಿಗಳನ್ನು ಘೋಷಿಸುವ ಮೂಲಕ ಕಾಂಗ್ರೆಸ್ ಮರಳಿ ಅಧಿಕಾರಕ್ಕೆ ಬಂತು. ಈ ವೇಳೆ ನೀಡಿದ ಐದು ಗ್ಯಾರಂಟಿಗಳನ್ನು ಕೂಡ ಸರ್ಕಾರ ಅನುಷ್ಠಾನಕ್ಕೆ ತಂದಿತು. ಶಕ್ತಿ ಯೋಜನೆ ಮೂಲಕ ಮಹಿಳೆಯರಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ, ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಇನ್ನೂರು ಯೂನಿಟ್ ಫ್ರೀ ವಿದ್ಯುತ್, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮನೆಯ ಯಜಮಾನ್ತಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಸಹಾಯಧನ, ಅನ್ನಭಾಗ್ಯ ಯೋಜನೆಯಡಿ ಪ್ರತಿ ಕುಟುಂಬಕ್ಕೂ ಹತ್ತು ಕೆಜಿ ಅಕ್ಕಿ, ಯುವ ನಿಧಿ ಯೋಜನೆ ಅಡಿ ನಿರುದ್ಯೋಗಿ ಯುವಕರಿಗೆ ಭತ್ಯೆ. ಹೇಗೆ ಐದು ಯೋಜನೆಗಳನ್ನ ಜಾರಿಗೆ ತರುವ ಮೂಲಕ ಹಿಂದುಳಿದ ಹಾಗೂ ಬಡವರ ಪರ ಸರ್ಕಾರ ನಮ್ಮದು ಅಂತ ಸಿದ್ದು ಮತ್ತೊಮ್ಮೆ ಬಿಂಬಿಸಿಕೊಂಡ್ರು. ಕಾಂಗ್ರೆಸ್ ಸರ್ಕಾರ ಘೋಷಿಸಿದ ಈ ಯೋಜನೆಗಳಿಗೆ ಪ್ರತಿ ವರ್ಷ ಸುಮಾರು ಐವತ್ತರಿಂದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಸರ್ಕಾರಿ ಖಜಾನೆಯಿಂದ ಮೀಸಲಿಡಬೇಕಾಗುತ್ತದೆ. ಈ ಗ್ಯಾರಂಟಿಗಳ ಹೊರೆ ಇದ್ರೂ ಕೂಡ ಆರ್ಥಿಕ ಕೊರತೆಯನ್ನ ಶೇಕಡ ಮೂರರೊಳಗಿಟ್ಟು ರಾಜ್ಯದ ಬಜೆಟ್ ಅನ್ನ ನಾಲ್ಕು ಲಕ್ಷ ಕೋಟಿ ರೂಪಾಯಿಗೆ ವಿಸ್ತರಿಸಿದ್ದು ಕೂಡ ಸಿದ್ದು ಮುಖ್ಯಮಂತ್ರಿಯಾಗಿ ಮಾಡಿದ ಮತ್ತೊಂದು ಸಾಧನೆ. ಸಿದ್ದರಾಮಯ್ಯನವರ ಇಷ್ಟು ವರ್ಷದ ಆಡಳಿತಾವಧಿಯಲ್ಲಿ ಅವರ ಪ್ರಮುಖ ದೃಷ್ಟಿ ಇದ್ದದ್ದು ಕಲ್ಯಾಣಕಾರಿ ಯೋಜನೆಗಳನ್ನ ನೀಡುವುದರತ್ತ. ಅಹಿಂದ ಸಮುದಾಯವನ್ನ ಹೆಚ್ಚು ದೃಷ್ಟಿಯಲ್ಲಿಟ್ಟುಕೊಂಡೇ ಅವರು ಯೋಜನೆಗಳನ್ನ ಜಾರಿಗೆ ತಂದಿದ್ದು. ಹೀಗಾಗಿಯೇ ಅವರನ್ನ ಆಧುನಿಕ ಅರಸು, ಅಭಿನವ ಅರಸು ಅಂತಲೇ ಕರೀತಾರೆ. ಜನವರಿ ಆರು ಇತಿಹಾಸ ಪುಟಕ್ಕೆ ಸೇರಲಿರುವ ಅರಸು ದಾಖಲೆ. ಸಿದ್ದು ಬೆಂಬಲಿಗರಿಂದ ನಾಟಿ ಕೋಳಿ ಔತಣಕೂಟದ ಸಂಭ್ರಮ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯಗೆ ತಮ್ಮದೇ ಆದ ಒಂದು ಮಾಸ್ ಅಪೀಲ್ ಇದೆ, ದೊಡ್ಡ ಬೆಂಬಲಿಗರ ಪಡೆಯೇ ಇದೆ. ಇದು ಬೇರೆ ಯಾವ ರಾಜ್ಯ ಕಾಂಗ್ರೆಸ್ ನಾಯಕರಿಗೂ ಕೂಡ ಇಲ್ಲಿಯವರೆಗೂ ಗಳಿಸಿಕೊಳ್ಳಲು ಆಗಿಲ್ಲ. ಹೀಗಾಗಿ ಈಗ ಸಿದ್ದು ಅರಸು ದಾಖಲೆ ಪುಡಿಗಟ್ಟುವ ದಿನ ಅಂದ್ರೆ ಜನವರಿ ಆರರಂದು ನೆಲಮಂಗಲದ ಭಕ್ತನ ಪಾಳ್ಯದಲ್ಲಿ ನಾಟಿ ಕೋಳಿ ಔತಣಕೂಟವನ್ನ ಹಮ್ಮಿಕೊಂಡಿದ್ದಾರೆ ಅವರ ಬೆಂಬಲಿಗರು. ಈ ಔತಣಕೂಟದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಭಾಗಿಯಾಗಲಿದ್ದಾರೆ ಅಂತ ಯುವ ಅಹಿಂದ ಒಕ್ಕೂಟದ ಸದಸ್ಯರು ಹೇಳಿದ್ದಾರೆ.
ನಾಟಿ ಕೋಳಿ ಔತಣಕೂಟಕ್ಕೆ ಯಾರ್ಯಾರು ಬರ್ತಾ ಇದ್ದೀರಾ? ಏನು ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ದೇವರಾಜ ಅರಸು ಅವರು ಆಡಳಿತ ಅವಧಿನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅತಿ ದೀರ್ಘಾವಧಿ ಕಾಲ ಮುಖ್ಯಮಂತ್ರಿಯಾಗಿ ಹೊರಹೊಮ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇದನ್ನ ಒಂದು ಸಂಭ್ರಮ ಸಂಭ್ರಮ ಆಚರಣೆಗೋಸ್ಕರ ನಾಟಿ ಕೋಳಿ ಔತಣಕೂಟವನ್ನು ಈ ಭಕ್ತನಪಾಳ್ಯ ನೆಲಮಂಗಲದ ಹತ್ರ ಆಯೋಜಿಸಿದ್ವಿ. ಏನು ಅಂದ್ರೆ ಮೊನ್ನೆ ಒಂದು ಸುಮ್ಮನೆ ಒಂದು ಕೋಳಿ ಹಾಕಿದ್ವಿ. ಕೆಲವ್ರು ಏನ್ ಹೇಳಿದ್ರು, ಇವು ನಾಟಿ ಕೋಳಿ ಅಲ್ಲ ಫಾರಂ ಕೋಳಿ ಅಂತ. ಇವತ್ತು ನಾಟಿ ಕೋಳಿ ಎಲ್ಲಿ ಈ ಊರ ಹೆಸರು?
ಕೆಜಿ ಲಕ್ಕೇನಹಳ್ಳಿ.
ಕೆ ಜಿ ಲಕ್ಕೇನಹಳ್ಳಿಲಿ ಇವರೇ ಓನರು. ಈ ಇದ್ರದ್ದು ಕೋಳಿಗಳು ಬೆಳೆಸಿದ್ದಾರೆ. ಸುಮಾರು ಒಂದು ಆರ್ನೂರಿಂದ ಏಳ್ನೂರು ಕೆಜಿ ಸಿಗ್ಬೋದಾ ನಮ್ಗೆ? ಹಾ, ಒಂದ್ ಸಾವಿರ ಕೆಜಿವರೆಗೂ ಸಿಗ್ಬೋದಾ? ಸೊ ಅದಕ್ಕೆ ನಮ್ಮ ಏನ್ ಅಭಿಮಾನಿಗಳಿದ್ದಾರೆ, ದಯಮಾಡಿ ಜನವರಿ ಆರು ಮಿಸ್ ಮಾಡ್ದಲ್ಲೇ ಬರಬೇಕು. ಕೋಳಿ ಸಾರು ಊಟ ಮಾಡಿ ಏನು ನಮ್ಮ ಅಹಿಂದ ನಾಯಕರುಗಳು ಇಬ್ರು ದೂರ ಸಂಭ್ರಮೋತ್ಸವನ ಆಚರಿಸಿ ಒಗ್ಗಟ್ಟು ತೋರಿಸೋಣ ಅಂತ ಈ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊಂತೀನಿ. ಒಂದ್ಸರಿ ಹೇಳ್ಬಿಡಿ ಎಲ್ಲ, ಜನವರಿ ಆರು ಜನವರಿ ಆರು.
ದೇವರಾಜ್ ಅರಸು ದಾಖಲೆ ಮುರಿಯಲು ಸಿಎಂ ಸಿದ್ದರಾಮಯ್ಯಗೆ ಕೇವಲ ಐದೇ ಐದು ದಿನಗಳು ಬಾಕಿ ಇದೆ. ಜನವರಿ ಆರರಂದು ಆ ದಾಖಲೆಯನ್ನ ತಲುಪಲಿದ್ದಾರೆ ಸಿಎಂ ಸಿದ್ದು. ಸದ್ದು ಸಿದ್ದರಾಮಯ್ಯನ ಹುಂಡಿಯಿಂದ ವಿಧಾನಸೌಧದವರೆಗೂ ನಡೆದು ಬಂದ ಹಾದಿ ಹೇಗಿತ್ತು? ಕುರಿ ಕಾಯುವ ಹುಡುಗ ಸಿಎಂ ಪಟ್ಟಕ್ಕೆ ಏರುವ ಮಟ್ಟಕ್ಕೆ ಬೆಳೆದಿದ್ದು ಹೇಗೆ? ಹದಿನೈದು ಬಜೆಟ್ ಮಂಡಿಸಿ ದಾಖಲೆ ಬರೆದಿದ್ದು ಹೇಗೆ? ಇದೆಲ್ಲವನ್ನ ನಾವು ನಿಮಗೆ ಹೇಳ್ತೀವಿ ಎರಡನೇ ಭಾಗದಲ್ಲಿ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.